Welcome back. KIADBಯಿಂದ ರೈತರ ಕೃಷಿ ಭೂಮಿಯನ್ನು ಸ್ವಾಧೀನ ಮಾಡಿಕೊಂಡಂಥ ಹಿನ್ನೆಲೆ ರೈತರ ಪ್ರತಿಭಟನೆ ಜೋರಾಗಿ ನಡೀತಾ ಇತ್ತು. KIADBಯಿಂದ ರೈತರ ಕೃಷಿ ಭೂಮಿಯನ್ನು ಸ್ವಾಧೀನ ಮಾಡಿಕೊಂಡಂತಹ ವಿಚಾರವಾಗಿ ಚನ್ನರಾಯಪಟ್ಟಣ ಜಮೀನು ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಿಎಂ ಸಭೆ ಕರೆದಿದ್ದಾರೆ. ಪ್ರಕಾಶ್ ರಾಜ್ ನೇತೃತ್ವದಲ್ಲಿ ರೈತರ ನಿಯೋಗ ಆಗಮನ ಆಗಿರುವಂಥದ್ದು. ತರಕಾರಿ, ಹೂ ಹಣ್ಣುಗಳು ಹಿಡಿದು ಸಭೆಗೆ ಆಗಮಿಸಿದ್ದಾರೆ ರೈತರು. ವಿಧಾನಸೌಧದಲ್ಲಿ ರೈತರ ಜೊತೆ siddaramaiah meeting ಮಾಡ್ತಾ ಇದ್ದಾರೆ. ಮೊನ್ನೆಯಷ್ಟೇ ಪ್ರತಿಭಟನೆಗೆ ಸಾಥ್ ನೀಡಿದ್ದಂತಹ ಪ್ರಕಾಶ್ ರಾಜ್, ಸಿದ್ದರಾಮಯ್ಯ ಮನೆಗೂ ಭೇಟಿ ನೀಡಿದ್ದಂತಹ ರೈತರ ನಿಯೋಗ. ಭೂಸ್ವಾಧೀನ ಪ್ರಕ್ರಿಯೆ ಬಿಡುವಂತೆ ರೈತರು ಹೋರಾಟವನ್ನು ಮಾಡ್ತಾ ಇದ್ದಾರೆ. ಕೆಲವೇ ಹೊತ್ತಲ್ಲಿ ರೈತರ ಜೊತೆ siddaramaiah meeting ಮಾಡಲಿದ್ದಾರೆ. KIADBಯಿಂದ ರೈತರ ಕೃಷಿ ಭೂಮಿಯನ್ನು ಸ್ವಾಧೀನ ಮಾಡಿಕೊಂಡಂತಹ ಹಿನ್ನೆಲೆ ಚನ್ನರಾಯಪಟ್ಟಣದ ಜಮೀನು ವಿಚಾರವಾಗಿ ಸಿಎಂ ಸಭೆ ಕರೆದಿರುವಂಥದ್ದು. ನಟ ಪ್ರಕಾಶ್ ರಾಜ್ ನೇತೃತ್ವದಲ್ಲಿ ರೈತರ ನಿಯೋಗ ವಿಧಾನಸೌಧಕ್ಕೆ ಆಗಮಿಸಿದೆ. ತರಕಾರಿ, ಹೂ ಹಣ್ಣುಗಳು ಹಿಡಿದು ಸಭೆಗೆ ಆಗಮಿಸಿದ್ದಾರೆ ರೈತರು. ವಿಧಾನಸೌಧದಲ್ಲಿ ರೈತರ ಜೊತೆ siddaramaiah meeting ಇಟ್ಕೊಂಡಿದ್ದಾರೆ. ಇವರ ಕೃಷಿ ಭೂಮಿಯನ್ನು ಏನು ಭೂಸ್ವಾಧೀನ ಮಾಡಿಕೊಂಡಿದ್ದಾರೆ ಅದನ್ನು ಕೈ ಬಿಡುವಂತೆ ರೈತರು ಮನವಿಯನ್ನು ಮಾಡ್ತಾ ಇದ್ದಾರೆ. ನಮಗೆ ಅನ್ಯಾಯ ಮಾಡಬೇಡಿ ಎನ್ನುವಂಥ ನಿಟ್ಟಿನಲ್ಲಿ KIADBಯಿಂದ ಏನು ಭೂಸ್ವಾಧೀನ ಆಗಿದೆ ಅದು ಚನ್ನರಾಯಪಟ್ಟಣದ ಜಮೀನು ವಿಚಾರವಾಗಿ ಪ್ರಮುಖವಾಗಿ ಮತ್ತು ದೇವನಹಳ್ಳಿಯಲ್ಲಿ ವಿಚಾರ ಆದಂಥದ್ದು. ನಟ ಪ್ರಕಾಶ್ ರಾಜ್ ನೇತೃತ್ವದಲ್ಲಿ ಒಂದು ಪ್ರತಿಭಟನೆ ಕೂಡ ನಡೆದಿತ್ತು. ಈ ಹಿಂದೆ ಪ್ರಕಾಶ್ ರಾಜ್ ನಿಯೋಗ ಅಂದರೆ ರೈತರು ಸೇರಿದಂಥ ಒಂದು ನಿಯೋಗ ಸಿದ್ದರಾಮಯ್ಯ ಅವರ ಮನೆಗೂ ಕೂಡ ಭೇಟಿಯನ್ನು ನೀಡಿ ಮನವಿಯನ್ನು ಸಲ್ಲಿಸಿತ್ತು. ಈ ವಿಚಾರವನ್ನು ಗಂಭೀರವಾಗಿ ಪರಿಗಣಿಸಿದಂತಹ ಮುಖ್ಯಮಂತ್ರಿಗಳು ಇವತ್ತೊಂದು ಮೀಟಿಂಗ್ ಕರೆದಿದ್ದಾರೆ ವಿಧಾನಸೌಧದಲ್ಲಿ. ವಿಧಾನಸೌಧಕ್ಕೆ ಪ್ರಕಾಶ್ ರಾಜ್ ಕೂಡ ಅವರ ಒಂದು ರೈತರ ನಿಯೋಗವೂ ಕೂಡ ಆಗಮಿಸಿದೆ. ಕೈಯಲ್ಲಿ ನೋಡ್ಬೋದು ಆ ವಿಷುವಲ್ಸಲ್ಲಿ ಹಣ್ಣು ಹೂವೆಲ್ಲ ಹಿಡಿದು ವಿಧಾನಸೌಧಕ್ಕೆ ಬಂದಿದ್ದಾರೆ. ಪ್ರಕಾಶ್ ರಾಜ್ ಕೂಡ ಇದ್ದಾರೆ. ಪ್ರಕಾಶ್ ರಾಜ್ ನೇತೃತ್ವದ ಒಂದು ನಿಯೋಗ ಇದೀಗ ವಿಧಾನಸೌಧಕ್ಕೆ ಆಗಮಿಸಿರುವಂಥದ್ದು. ರೈತರ ಒಂದು ತಂಡ ಈ ಒಂದು ಭೂ ಸ್ವಾಧೀನ ಏನು ಮಾಡಿಕೊಂಡಿದ್ದಾರೆ ಇದನ್ನು ಕೈ ಬಿಡಲೇಬೇಕು ಅನ್ನುವಂಥ ಒಂದು ಆಗ್ರಹ ರೈತರೆಲ್ಲರದು ಇರುವಂಥದ್ದು. ಇದೀಗ ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ಒಂದು ಮೀಟಿಂಗ್ ಆಯೋಜನೆಗೊಂಡಿದೆ ವಿಧಾನಸೌಧದಲ್ಲಿ. ಬಹುಶಃ ಈ ಒಂದು ಭೂ ಸ್ವಾಧೀನ ಮಾಡಿಕೊಂಡಿರುವಂಥದ್ದು KIADBಯಿಂದ ಇದನ್ನು ಕೈ ಬಿಡಬಹುದಾ, ರೈತರ ಪರವಾಗಿ ಏನಾದ್ರು ನಿರ್ಧಾರ ತಗೊಳ್ತಾರೆ ಸಿದ್ದರಾಮಯ್ಯ ಅವರು ಅನ್ನುವಂಥದ್ದನ್ನು ಕಾದು ನೋಡಬೇಕಾಗಿದೆ.